ನಡೆಸಿಕೊಡ್ತೀರಿ, ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದೀರಾ. ಈ ಈ ಇದಕ್ಕೋಸ್ಕರ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲ ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವತ್ತು ಈ ಏಕತಾ ಪಥ್ ಇದರ ಉದ್ಘಾಟನೆಗೆ ಸಮಾರಂಭದ ಅವರೇ ಹಾಗೂ ಅಮೆರಿಕ ಠಾಣೆಯ ಮುಖ್ಯಾಧಿಕಾರಿಗಳಾದಂಥ ಜ್ಯೋತಿ ವಾಲಿಕರ್ ಮೇಡಮ್ ಅವರೇ ಹಾಗೂ ಮಂಕನಿ ಅನ್ನವರೇ ಮತ್ತು ಸಿದ್ದು ಹೊಸ್ಮಾನಿಯವರೇ, ನನ್ನೆಲ್ಲ ಪಟ್ಟಣ ಪಂಚಾಯಿತಿ ಸದಸ್ಯರೇ ಹಾಗೂ ಎಲ್ಲ ಮುಸ್ಲಿಂ ಸಮಾಜದ ಗುರು ಹಿರಿಯರೇ, ಧರ್ಮಗುರುಗಳೇ, ಎಲ್ಲರಿಗೂ ಮೊದಲು ನಮಸ್ಕಾರಗಳನ್ನು ತಿಳಿಸುತ್ತಾ, ಬಹುಶಃ ಕಮತಗಿ ಪಟ್ಟಣ ಅಂದ್ರೆ ಭಾವೈಕ್ಯತೆಯ ತವರೂರು. ಈ ಕಾರ್ಯಕ್ರಮವನ್ನ ನೋಡಿದ್ರೆ ಗೊತ್ತಾಗುತ್ತ, ಯಾಕಂದ್ರೆ ನೇಕಾರಿಕೆಯ ತವರೂರಾದಂತ ಈ ಊರಿನಲ್ಲಿ ಒಂದು ಪ್ರಶಸ್ತಿ ಪಡೆದಂತ ವ್ಯಕ್ತಿಯನ್ನ ಗೌರವಿಸಿದ್ರಿ. ಇದರ ಅರ್ಥ ಸಹಬಾಳ್ವೆಯ ಮುಖಾಂತರ ನಡೆಯುವಂತ ಕ್ರಿಯೆಗಳು ಎಲ್ಲವೂ ಇಲ್ಲೇ ಕಮತಿಗೆಯಲ್ಲಿ ನಡೀತಾವು. ಆ ಸದ್ಭಾವನೆಗೆ, ಸಹಧರ್ಮಕ್ಕೆ ಹೆಸರಾದಂಥ ಕಮತಗಿ ಪಟ್ಟಣದಲ್ಲಿ ಏಕತಾಪತ್ ಅನ್ನೋ ಒಂದು ಏನು ವಿವಿಧೋದ್ದೇಶಗಳ ಸಹಕಾರಿ ಸಂಘ ಸ್ಥಾಪನೆ ಆಗ್ತಿರೋದು ತುಂಬಾ ಅದು ಖುಷಿ ಕೊಡ್ತಾ ಇದೆ. ಯಾಕಂದ್ರೆ ಆಗಲೇ ಏನ್ ಇದರ ಉದ್ದೇಶಗಳು ಅಂತ ಹೇಳ್ತಾ ಹೇಳ್ತಾ ಹೇಳಿದ್ರು, ಸಾಮಾಜಿಕ ಕಾರ್ಯಕ್ರಮಗಳು ಹಾಗೂ ಮಹಿಳಾ ಸಬಲೀಕರಣ ಇಂಥ ಒಂದು ಶೈಕ್ಷಣಿಕವಾಗಿ ಹಿಂದುಳಿದಂತವರಿಗೆ ಒಂದು ಸಹಾಯ ಮಾಡುವಂತ ಕಾರ್ಯಕ್ರಮಗಳು ಈ ಸಂಸ್ಥೆ ಒಳಗೊಂಡೈತೆ. ಬಹುಶಃ ಈ ಸಂಸ್ಥೆಯಿಂದ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಕಮತಿಗೆಯಲ್ಲಿ ಜರುಗಲಿ, ಸಂಸ್ಥೆ ಉತ್ತರೋತ್ತರವಾಗಿ ಬೆಳೀಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಬಹುಶಃ ಮುಸ್ಲಿಂ ಸಮಾಜದೊಳಗೆ ರಕ್ತದಾನ ಶಿಬಿರ ಮಾಡಿದ್ದು ಎಲ್ಲರೂ ನಿಮ್ಗೆ ಗೊತ್ತೈತೆ ಅಂತ ಕೇಳಿದೆ. ಇಲ್ರಿ ಸರ್, ಬಹುಶಃ ಇದು ಕರ್ನಾಟಕದೊಳಗೆ ಫಸ್ಟ್ ಟೈಮ್ ಇದು ರಕ್ತದಾನ ಶಿಬಿರ ಮಾಡಿದ್ದು ಕಮತಗಿಯೊಳಗೆ.
ಬಹುಶಃ ಯುವಕರೊಳಗೆ ಒಂದು ಇಚ್ಛಾಶಕ್ತಿ ಹೆಚ್ಚಾತಪ್ಪ ಅಂತಂದ್ರೆ ಇವತ್ತು ನೋಡಾಕತ್ತೀವಿ ನಾವು ಏಕತಾಪಥ ವಿವಿಧೋದ್ದೇಶ ಸಂಸ್ಥೆ ಉದ್ಘಾಟನೆ ಅಂತಂದ್ರೆ ಯುವಕರೊಳಗೆ ಒಂದು ಬೇರೆ ಏನನ್ನಾದ್ರೂ ಮಾಡಬೇಕು, ನಾವು ಮುಖ್ಯವಾಹಿನಿಗೆ ಬರುವ ಬರಬೇಕು ಅನ್ನುವಂಥ ಉದ್ದೇಶ ಬಂದಾಗ ಇಂಥ ಸಂಸ್ಥೆಗಳು ಪ್ರಾರಂಭ. ಏಕತಾಪಥ ಅನ್ನೋದನ್ನ ಬಹಳಷ್ಟು ಆ, ಮೈ ರೋಮಾಂಚನ ಆಗುವಂಥ ಒಂದು ವರ್ಡ್. ನಾವು ವಿವಿಧತೆಯಲ್ಲಿ ಏಕತೆ ಅಂತಂದು ನಾವು ಹೇಳ್ತೇವೆ. ಎಲ್ ಎಲ್ಲನೂ ಬೇರೆ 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 ಆ, ಸಮಾಜದವರು, ಬೇರೆ ಜಾತಿಯವರು ಎಲ್ಲರೂ ಕೂಡ್ಕೊಂಡು ನಾವು ಒಂದು ಕೆಲಸವನ್ನು ಮಾಡಕತ್ತೀವಪ್ಪ ಅಂತಂದ್ರೆ ಅಲ್ಲಿ ಏಕತೆ ಅನ್ನೋದು ಇರುತ್ತೆ ಅನ್ನುವಂಥ ಒಂದು ದೃಷ್ಟಿಕೋನದಿಂದ ಏಕತಾಪಥ ಅನ್ನುವಂಥ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡ್ಯಾರ. ಅದರ ಅಧ್ಯಕ್ಷರಾದಂಥ ನಮ್ಮ ಶಬೀರ್ ಬಿಜಾಪುರ ಅವರು ಬಹಳಷ್ಟು ಕ್ರಿಯಾಶೀಲ ಕೆಲಸಗಾರರು, ವರದಿಗಾರರು, ಛಾಯಾಗ್ರಾಹಕರು, ಬಹುಮುಖ ವ್ಯಕ್ತಿತ್ವ ಇದ್ದಂಥವ್ರು. ಮತ್ತು ಅವರೆಲ್ಲರೂ ನಿರ್ದೇಶಕ ಮಂಡಳಿಯವರಿಗೆ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ಹೇಳಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಮತ್ತು ಏಕತಾ ಏಕತಾಪಥದ ಮುಖಾಂತರ ಬಹುಶಃ ಕಮತಿಯೊಳಗ ಸುಮಾರು ವರ್ಷಗಳಿಂದ ಹೇಳಿದ್ರು ನಮ್ಮ ಭಾವೈಕ್ಯತೆಯ ಕೇಂದ್ರ ಕಮತಿ ಅಂತಂದು. ಬಹುಶಃ ನಮ್ಮ ನಿಮ್ಮ ಮನಸ್ಸುಗಳು ಸ್ವಚ್ಛವಾಗಿದ್ದವಪ್ಪ ಅಂತಂದ್ರೆ ನಾವು ಯಾವಾಗಲೂ ಭಾವೈಕ್ಯತೆಯಿಂದ ಇರ್ತೀವಿ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಯಾಕಪ್ಪ ಅಂದ್ರೆ ನಮ್ಮ ಕಮಿಟಿಗೆ ನಮ್ಮ ಎಲ್ಲ ಹಿಂದೂ ಹಬ್ಬಗಳಿರಲಿ, ಜಾತ್ರೆ, ಮಠದ ಕಾರ್ಯಕ್ರಮ ಇರಲಿ, ಎಲ್ಲ ಕಡೆನೂ ಮುಸ್ಲಿಮ್ಸ್ ಯುವಕರು ಬಂದು ಎಲ್ಲ ಕೆಲಸನೂ ಮಾಡ್ತಾರೆ ಮತ್ತು ಭಾಳಷ್ಟು ಇನ್ವಾಲ್ವ್ ಆಗ್ತಾರೆ. ಮತ್ತು ಇಂಥ ಸಂದರ್ಭದಲ್ಲಿ ನಾವು ನಿಮ್ಮ ಹಬ್ಬಗಳು ಯಾವುದೇ ಬಂದವಪ್ಪ ಅಂತಂದ್ರು ನಾವೆಲ್ಲರೂ ಬಂದು ನಿಮ್ಮಲ್ಲಿ ಇನ್ವಾಲ್ವ್ ಆಗ್ತೀವಿ. ನೀವು ಅಷ್ಟು ಪ್ರೀತಿಯಿಂದ ನಮ್ಮನ್ನು ಕರಿತೀರಿ, ಹಾಂ, ಅಷ್ಟು ಕೂಡ್ಕೊಂಡು ಕರಿತೀರಿ, ನಾವು ಪ್ರೀತಿಯಿಂದ ಬರ್ತೀವಿ. ಹಿಂಗೆ ಸಹೋದರತೆಯಿಂದ ಇರುವುದನ್ನೇ ಒಂದು ಹಬ್ಬ ಅನ್ನುವಂಥದ್ದು ಈ ಸಂದರ್ಭ. ಯಾಕಪ್ಪ ಅಂತಂದ್ರೆ ಪ್ರವಾದಿ ಮೊಹಮ್ಮದ್ ಹದಿನೈದು ನೂರು ವರ್ಷಗಳ ಹಿಂದೆ ಅವರು ಮಾನವತೆ ಮಾನವತೆ ಸಂದೇಶ ಸಾರಿದಂಥ ಶಾಂತಿ ದೂತರು. ಅವರು ಬಹುಶಃ ಜಗತ್ತಿಗೆ ಶಾಂತಿಯನ್ನು ಸಾರಿದವರು. ಅವರ ಜಯಂತಿ ಇವತ್ತು, ಅವರು ಹುಟ್ಟಿದ ದಿವಸ. ಆ, ಜ- ನಮ್ಮ ಜಗತ್ತಿನೊಳಗೆ ಲಕ್ಷಾಂತರ ಜನರು ಹುಟ್ಟುತ್ತಾರ, ಲಕ್ಷಾಂತರ ಜನರು ಸಾಯ್ತಾರ. ಆದ್ರೆ ಕೆಲವೊಂದಿಷ್ಟು ಮಂದಿಯನ್ನ ಮಾತ್ರ ನಾವು ನೆನಪಿನಲ್ಲಿ ಇಟ್ಕೊಂತೀವಿ. ನಮ್ಮನ್ನ ಯಾರು ಬದಲಾವಣೆ ಮಾಡ್ಯಾರ, ನಮ್ಮ ಸಮಾಜವನ್ನು ಯಾರು ಬದಲಾವಣೆ ಮಾಡ್ಯಾರ ಅಂಥವ್ರನ್ನಷ್ಟ ನಾವು ನೆನಪಿನಲ್ಲಿ ಇಟ್ಕೊಂತೀವಿ. ಹದಿನೈದು ನೂರು ವರ್ಷಗಳಿಂದ ಇರುವಂತ ಪ್ರವಾದಿಯವರನ್ನು ನಾವು ಇವತ್ತು ಎಲ್ಲರೂ ಕೂಡ್ಕೊಂಡು ಇಡೀ ಜಗತ್ತಿನೊಳಗೆ ಜನ್ಮ ದಿನಾಚರಣೆ ಆಚರಣೆ ಮಾಡ್ತೀವಪ್ಪ ಅಂತಂದ್ರೆ ಪ್ರವಾದಿಯವರು ಮಾಡಿದ ಕೆಲಸಗಳು ಅಂತ ಇರ್ತಾವ ಅನ್ನೋದ್ರ ಸಂಬಂಧ ಈ ಜಯಂತಿ ಆಗಾಕತ್ತೈತಿ. ಅದೇ ಸಂದರ್ಭದೊಳಗೆ ಯೇಸು ಕ್ರಿಸ್ತವರು ಅವರು ಪ್ರವಾದಿನ ಹೊಸದನ್ನ ಮಾಡಿದಾರೆ, ಸಮಾಜದೊಳಗೆ ಹೊಸದನ್ನ ತೊಗೊಂಬಂದರು. ಬಸವಣ್ಣನವರು, ಮಾರ್ಟಿನ್ ಲೂಥರ್ ಕಿಂಗ್ ಬಹಳಷ್ಟು ಸಮಾಜ ಸುಧಾರಕರು ಆಗಿ ಹೋದ್ರು. ಅಂತದ್ರೊಳಗೆ ಪ್ರವಾದಿ ಮೊಹಮ್ಮದರು ಜಗತ್ತಿಗೆ ಒಂದು ಶಾಂತಿಯ ಸಂದೇಶವನ್ನು ಸಾರಿದಂತ ಆ, ಒಂದು ಇಸ್ಲಾಂ ಧರ್ಮದ ಪ್ರವರ್ತಕರು. ಅಂಥವ್ರ ಜನ್ಮದಿನವನ್ನು ಇವತ್ತು ನಾವು ಆಚರಣೆ ಮಾಡಕತ್ತೀವಪ್ಪ ಅಂತಂದ್ರೆ ಆ, ನಾವು ಮುಸ್ಲಿಂ ಸಮಾಜದ ಯುವಕರೊಳಗೆ ಹೇಳೋದು ಒಂದೇ ಮಾತು, ಪ್ರತಿ ಸಲನೂ ಹೇಳ್ತಿರ್ತೀನಿ. ಈಗ ಆಲ್ಮೋಸ್ಟ್ ಎಜುಕೇಶನ್ ಇದು ರೆವಲ್ಯೂಷನ್ ಆಗಿಬಿಟ್ಟೈತಿ. ಶಿಕ್ಷಣದ ಕಡೆ ಬಹಳಷ್ಟು ಎಲ್ಲರೂ ಒತ್ತು ಕೊಡಕತ್ತಾರ, ತಮ್ಮ ಮಕ್ಕಳನ್ನ ಶಿಕ್ಷಣಕ್ಕೆ ಕಳ್ಸಾಕತ್ತಾರ ಮತ್ತು ತಾವು ಮುಖ್ಯವಾಹಿನಿಯೊಳಗೆ ಬರಾಕತ್ತಾರ. ಮತ್ತು ಬಹಳಷ್ಟು ಕೆಲಸ ಕಾರ್ಯ, ಬಹಳಷ್ಟು ಶ್ರಮಿಕ ಕೆಲಸದೊಳಗೆ ಎಲ್ಲದರೊಳಗೂ ಭಾಗವಹಿಸಿ ನಾವು ಒಂದು ಯಾಕಪ್ಪ ಅಂತಂದ್ರೆ ಆಲ್ಮೋಸ್ಟ್ ಮುಸ್ಲಿಂ ಸಮಾಜದವ್ರಿಗೆ ಹಿಂದಿನ ಹಿರಿಯರು ಯಾವುದೇ ಆಸ್ತಿ ಹೊಲ ಇಂಥ.
ಇಲ್ಲಾರಂತ ಸಂದರ್ಭ ನಾವು ಬಹುಶಃ ನಮ್ಮ ಶ್ರಮದಿಂದನೇ ದುಡಿಯುವಂಥ ಸಮಯ ಇದು. ಮತ್ತು ಈಗ ಶ್ರಮಕ್ಕೆ ಈಗಿನ ಕಾಲದಲ್ಲಿ ಬಹಳಷ್ಟು ಬೆಲೆ ಐತಿ, ಜ್ಞಾನ ಮತ್ತು ಶ್ರಮಕ್ಕೆ. ಅಂತ ಶ್ರಮ ಮತ್ತು ಜ್ಞಾನ ನಿಮ್ಮ ಮಂದಲಿ ಐತಿ. ಹಿಂಗಾಗಿ ಪ್ರತಿಯೊಬ್ಬ ಯುವಕರು ನಾ ಏನನ್ನಾದ್ರೂ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ನೀವು ಹೊಂಟ್ರಪ್ಪ ಅಂತಂದ್ರೆ ನಿಮ್ಮ ಕುಟುಂಬ ಮತ್ತು ನಿಮ್ಮ ಸಮಾಜ ಮತ್ತು ನಮ್ಮ ಊರು ಬಹಳಷ್ಟು ಅಭಿವೃದ್ಧಿ ಆಗುತ್ತೆ ಅಂತಂದು ಈ ಸಂದರ್ಭದೊಳಗೆ ಹೇಳ್ತಾ, ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲ ಇಸ್ಲಾಂ ಸಮಾಜ ಯುವಕ ಮತ್ತು.